ಒಂದು ವಾರ ಆಗಿದೆ ಅಷ್ಟೇ ಚುನಾವಣೆ ಫಲಿತಾಂಶ ಮೂರು ಚುನಾವಣೆಯಲ್ಲಿ ನಾನು ಸೋತಿರ್ಬೋದು ಆದ್ರೆ ಎದೆ ಬಂದಿಲ್ಲ ಎದೆ ಬಂದ ನಿಂತು ಧೈರ್ಯ ತುಂಬಿಸಬೇಕಾದ್ರೆ ಇವತ್ತೇ ಕೊನೆ ಇವತ್ತೇ ಕೊನೆ ಯಾರು ನಿಮ್ಮ ಕಣ್ಣಲ್ಲಿ ನೀರಾಕ್ಬಾರ ದಯಮಾಡಿ ಚೆನ್ನಾಗಿ ಕೇಳಿ ನಾವು ಸತ್ತಿಲ್ಲ ಸೋತ್ತಿದ್ದೀವಿ ಅಷ್ಟೇ ಇನ್ನು ಮುನ್ನ ವರ್ಷ ವಯಸ್ಸು ಎಂತೆಂತ ಏಳು ಮಳೆಗಳು ಸಮ್ಮನೆ ದೇವೇಗೌಡರು ಕುಮಾರ ನಾವು ನೋಡಿಲ್ಲ ಎಂತ ಚುನಾವಣೆಗಳಿಗೆ ಒಂದು ಒಂದುನಾವಣೆಗೆ ಇಷ್ಟು ತುಂಬಿಗೆಟ್ರೆ ಹೆಂಗಣ್ಣ ಇನ್ನು ಬಹಳ ದೂರ ಸಾಗದಿದೆ ಈ ಪ್ರಾದೇಶಿಕ ಪಕ್ಷವನ್ನ ಯಾರು ಕೂಡ ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಇದು ಕನ್ನಡಿಗರ ಅಸ್ಮೀಯತೆ ಕನ್ನಡಿಗರ ಸಾಧಾರ ಆಶೀರ್ವಾದವನ್ನು ಪಡಿತಕ್ಕಂತ ಕೆಲಸವಾಗ್ತೇವೆ ಸಾಕಷ್ಟು ಸರ್ಕಾರದ ವೈಫಲ್ಯತೆಗಳಿಗೆ ಆಗರಣಗಳಿಂದ ಕಣ್ಣು ಮುಂದೆ ಇದೆ ನಡೀರಿ ಹೋರಾಟ ಮಾಡೋಣ ಮನೇಲಿ ಕುಕ್ಕಳ ಬೇಡ ದಯ ಮಾಡಿದ ಮನೇಲಿ ಕುಕ್ಕಳತಕ್ಕಂಥ ಜಯ ಮಾಡೋಣ ನಿನ್ ಜೊತೆ ಇರ್ತೇನೆ ಅನಿರೀಕ್ಷಿತವಾದಂತ ಬೆಳವಣಿಗೆ ಬಂದೆ ನನ್ನ ಕಾರ್ಯಕರ್ತರು ಉಳಿಸ್ಬೇಕಾಗಿತ್ತು ನಮ್ಮ ತಂದೆಯವರನ್ನ ದೇವೇಗೌಡ ಸೇರ್ನ ನಮ್ಮ ಇಡೀ ಕುಟುಂಬವನ್ನ ಎಂಟು ಬಾರಿ ಶಾಸಕ ಸ್ಥಾನ ಕೊಟ್ಟಿರ್ತಕ್ಕಂತೆ ಜಿಲ್ಲೆ ಒಂದಲ್ಲ ಎರಡಲ್ಲ ಎಂಟು ಬಾರಿ ಶಾಸಕ ಸ್ಥಾನ ಋಣ ತೀರಿಸತಕ್ಕಂತ ಕೆಲಸ ಸನ್ಮಾನ್ಯ ಕುಮಾರಣ್ಣ ಅವರು ಸದಾ ಖಾಲಿ ಮಾಡಿದ್ದಾರೆ ನಾನು ಸೊತ್ತಿದ್ದೀನಿ ಅಂತ ನಾನು ಕೊಟ್ಟಂತ ಮಾತನ್ನು ವಾಪಸ್ ತರತಕ್ಕಂಥ ಪ್ರಶ್ನೆ ಕುಮಾರಣ್ಣನಿಗೆ ರಾಜ್ಯದ ಜನತೆ ಜಿಲ್ಲೆಯ ಜನತೆ ಇಬ್ಬರು ವೈಶಾಲಿಕೆಯಿಂದ ಮಂಡ್ಯ ಜಿಲ್ಲೆ ಕೆಲಸ ಕೊಟ್ಟಿರಿ ಸಂಸದರ ಆಯ್ಕೆ ಮಾಡಿಕೊಟ್ಟಿದಿರಿ ಕೇಂದ್ರದಿಂದ ಮುಗಿದ ಸಚಿವರ ಕೆಲಸ ಮಾಡ್ತಾ ಇದ್ದಾರೆ ಅವರು ಪ್ರತಿ ಹೇಳ್ತಕ್ಕಂಥದ್ದು ಒಂದೇ ಚಿಂತೆ ಅವ್ರಿಗೆ ಸಿಕ್ಕಿರ್ತಕ್ಕಂಥ ಈ ಒಂದು ಅವಕಾಶ ನಮ್ಮ ರಾಷ್ಟ್ರ ಮತ್ತು ನಮ್ಮ ರಾಜ್ಯವನ್ನ ಕಟ್ಟಕಂಥದ್ದು ಆಗಬೇಕು ಯಾಕಂದ್ರೂ ಮಾಡಿ ನಾನು ಒಂದಷ್ಟು ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಚಿಂತೆ ಎಲ್ಲ ಇಲ್ಲ ಹಾಗಾಗಿ ನಿಮ್ಮ ಜೊತೆಯಲ್ಲಿ ದಯಮಾಡಿ ಯಾರು ದುಡ್ಡುಗೆ ಇಡಬೇಕು ಹನ್ನೊಂದು ಗಂಟೆಗೆ ಕಳೆದಂತ ಸಭೆ ಸಮಯ ಒಂದೂವರೆ ಗಂಟೆ ಆಯಿತು ಕುಮಾರಣ್ಣ ಅವರು ಹನ್ನೊಂದು ಗಂಟೆಗೆ ಲ್ಯಾಂಡ್ ಆಗಿತ್ತು ಬರ್ಲಿಕ್ಕೆ ಒಂದೂವರೆ ಗಂಟೆ ಆಯಿತು ದಯಮಾಡಿ ಅಂತ ಭಾವ ಕೊನೆಯದಾಗಿ ಹೇಳ್ತೇನೆ ದಯಮಾಡಿ ನನ್ನ ಮೇಲೆ ಅನುಮಾನ ಪಡಬೇಕು ನನಗೆ ನನಗೆ ಪಕ್ಷದಿಂದ ಬೆಲೆ ಸಹ ಮಾರ್ಗದರ್ಶನದಾಗಿ ಒಂದು ದಡ ಮುಟ್ಟಿಸ್ಬೇಕು ಮುಂದಿನ ಚುನಾವಣೆಯಲ್ಲಿ ಇದು ನನ್ನಲ್ಲಿ ಇರ್ತಕ್ಕಂಥ ಒಂದು ಹೋರಾಟದ ಕೀಚು ನಿಮ್ ಜೊತೆಯಲ್ಲೇ ಇರ್ತೇವೆ ದಯಮಾಡಿ ನಾನು ಎಲ್ಲೂ ಒಬ್ಬ ಸಾವಿರದ ಹದಿನೆಂಟರಲ್ಲಿ ಮೂರು ಕ್ಷೇತ್ರವನ್ನ ಈ ಜಿಲ್ಲೆಯ ಜನತೆ ಜೆಡಿಎಸ್ ಪಕ್ಷದ ಚಿಹ್ನೆಗೆ ಆಶೀರ್ವಾದ ಮಾಡಿದೆ ಮತ್ತೆ ಆ ಕಾಲ ಮನ್ನಿಸುತ್ತೆ ಕಾಲಚಕ್ರ ತಿರುಗಿತಾ ಇರುತ್ತೆ ಆದ್ರೆ ಈ ಬಾರಿ ಏನೋ ನಮ್ಮ ಕಾರ್ಯಕರ್ತರು ಮುಖಂಡರು ಕ್ಷೇತ್ರವನ್ನು ಗೆಲ್ತಕ್ಕಂಥದಕ್ಕೆ ನಾವು ಯಾರು ಕೂಡ ನಂಗೆ ಮೈ ಮೈದಿರಾಗಿ ಮೂರುವರೆ ವರ್ಷಗಳ ಕಾಲ ಸಂಘಟನೆಗೆ ಹೆಚ್ಚಿನ ಒತ್ತನ್ನ ಕೊಟ್ಟರು ಏನಾದರೂ ಸಂಘಟನೆಯಲ್ಲಿ ನಮ್ಮಲ್ಲಿ ಏನಾದ್ರೂ ಸಣ್ಣ ಪುಟ್ಟ ನೋಟುಕೋಷಗಳಾಗಿದೆ ಪಕ್ಷದ ಚೌಕಟ್ಟಿನಲ್ಲಿ ಕೂತು ಚರ್ಚೆಯನ್ನು ಮಾಡಿ ಅದನ್ನು ಸರಿಪಡಿಸಿಕೊಂಡು ಕೆಲಸ ಜಿಲ್ಲೆಯ ಜನತೆ ನಮಗೆ ಕಳೆದ ವರ್ಷದಿಂದ ಮಾಡಿದ್ದಾರೆ ಇವತ್ತು ರಾಮನಗರ ಜಿಲ್ಲೆಗೆ ಸಂಬಂಧ ದೇವೇಗೌಡರು ಕುಮಾರಣ್ಣ ಅವರ ಪಾದಾರ್ಪಣೆ ಮಾಡೋದಕ್ಕಿಂತ ಮುಂಚಿತವಾಗಿ ಜಿಲ್ಲೆಯ ಸ್ಥಿತಿಗತಿಗಳು ಏನಾಗಿತ್ತು ಅಂತಕ್ಕಂಥದ್ದು ಅನೇಕ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಹೇಳ್ತಾರೆ ನಮಗೆ ಕಟ್ಟ ಕಡೆಯ ಗ್ರಾಮಗಳಲ್ಲಿ ಇವತ್ತು ಚೇನ್ಪಟ್ಟದ ತಾಲೂಕಿನ ಕಟ್ಟ ಕಡೆಯ ಗ್ರಾಮ ಮುಖ್ಯ ರಸ್ತೆಗಳ ಬಿಟ್ಟು ಎಲ್ಲ ಕಡೆ ಸಿ ರಸ್ತೆಗಳಾದವು ಸಾಕಷ್ಟು ಅಭಿವೃದ್ಧಿಗಳಾಗಿವೆ ಆದರೆ ಇವತ್ತು ಜನಾಭಿಪ್ರಾಯಕ್ಕೆ ನಾವೆಲ್ಲರೂ ಶೀರ್ಷ ವಹಿಸಿ ತಲೆ ಬಾಕ್ಬೇಕಾಗ್ತದೆ ಅದನ್ನು ಸ್ವಾಗತಕ್ಕೆ ಬರಬೇಕಾಗ್ತದೆ ಅದನ್ನ ನಾವು ಪ್ರಶಸ್ತಿ ಮಾಡ್ಲಿಕ್ಕೆ ಆಗೋದಿಲ್ಲ ಇಲ್ಲಿ ಯಾರಿಗೂ ನೋಡ್ತಕ್ಕ ಪ್ರಶ್ನೆ ಇಲ್ಲ ಇದು ಸಾಮೂಹಿಕವಾಗಿ ಈ ಒಂದು ಉಪ ಚುನಾವಣೆಯ ಫಲಿತಾಂಶ ನಾವೆಲ್ಲರೂ ಕೂಡ ಲೊಂದಿಗೆ ತೆಗೆದುಕೊಂಡು ಮುಂದಿನ ಚುನಾವಣೆಯಲ್ಲಿ ನಾಲ್ಕಕ್ಕೆ ನಾಲ್ಕು ತಾರೂ ಜಯವೇ ವಾರಸಕ್ಕೆ ಮತ್ತೊಮ್ಮೆ ನಮ್ಮ ಈ ಒಂದು ಉಪಚುನಾವಣೆಯ ಸಂದರ್ಭದಲ್ಲಿ ಸಾಕಷ್ಟು ಜನ ನಮ್ಮ ಹೆಣ್ಮಕ್ಳು ಗೊತ್ತಿದ್ದೀರಮ್ಮ ತಾವೆಲ್ಲರೂ ಒಂದು ಏಕೆಂದರೆ ನಮ್ಮ ಜೆಡಿಎಸ್ ಚಿಹ್ನೆ ತೆಗೆದು ಮಹಿಳೆ ನಮ್ಮ ಮಹಿಳೆಯಲ್ಲಿ ಯಾವಾಗಲೂ ತಲೆ ಎತ್ಕೊಂಡಿರಬೇಕು ನಗನಂತ ಇರಬೇಕು ಮಾಡಿ ದಯಮಾಡಿ ಇವ್ಯಾರು ಎದೆ ನಮ್ಮ ಒಂದು ವಾರ ಆಗಿದೆ ಚುನಾವಣೆ